ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ತುಮಕೂರು ಹೇಮಾವತಿ ಲಿಂಕ್ ಎಕ್ಸಪ್ರೆಸ್ ಕೆನಾಲ್ ವಿರೋಧಿಸಿ ಶಾಂತಿಯುತ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು ತುಮಕೂರು ಜಿಲ್ಲೆಯ ವಿವಿಧ ಮಠಾಧೀಶರು ವಿರುದ್ಧ ಗುರುತರ ಆರೋಪಗಳನ್ನು ಹೊರಿಸಿ ಎಫ್ಐಆರ್ ದಾಖಲಿಸಿರುವುದನ್ನು ತಕ್ಷಣ ಕೈಬಿಡಬೇಕು ಅಂತ ಆಗ್ರಹಿಸಲು ಇಂದು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದ್ವಿ. ಕೆಲ ಹೊತ್ತು ಅವರ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ವಿ. ಪ್ರತಿಭಟನೆಯಲ್ಲಿ ಶಾಸಕರು ಆದ ಎಂಟಿ ಕೃಷ್ಣಪ್ಪ, ಮಾಜಿ ಸಚಿವ ಸೊಗಡು ಶಿವಣ್ಣ, ಎಲ್ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಹೆಬ್ಬ ಹೆಬ್ಬಾಕ ರವಿಶಂಕರ್, ಬಿಜೆಪಿ ಶಾಸಕರು ಆದ ಸುರೇಶ್ ಗೌಡ್ರು, ರೈತ ಮುಖಂಡರು ಆದ ಶಾಂತಕುಮಾರ್ ಹಾಗೂ ಮುಂತಾದವರು ಭಾಗಿಯಾಗಿದ್ದರು. ಜಿ ಅಶ್ವಥ್, ತುಮಕೂರು.
ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಅಮಾಯಕ ರೈತರ ಮೇಲೆ ಕೇಸ್ ಫೈಲ್ ಮಾಡುವ ಪೊಲೀಸರಿಗೆ, ಅಮಾಯಕ ರೈತರಿಗೆ ಆ ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಬ್ಬಾಳಿಕೆ ಮಾಡುವ ಸರ್ಕಾರಕ್ಕೆ, ದಬ್ಬಾಳಿಕೆ ಮಾಡುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ದುರಾಡಳಿತ ನಡೆಸುವ ಸರ್ಕಾರ.
ರೈತರ ಮೇಲೆ ಎಫ್ I R.
ಅದು ನೀವು ಈಗ ಅಪಹಾಸ ಮಾಡಿದ್ರೆ ಅದ್ರ ಬಗ್ಗೆ ನಾವು ನಿಮ್ಮ ಅನಿಸಿಕೆ ಇರಬಹುದು, ಅದ್ರ ಬಗ್ಗೆ ನಾನೇನು ಉತ್ತರ ಕೊಡೋಕ್ಕಾಗುತ್ತಾ ಸರ್?
ಅಲ್ಲ, ನನ್ನ ನನ್ನ ಅನಿಸಿಕೆ ಸರ್, ನನ್ನ ಅಭಿಪ್ರಾಯ ಅದು. ನಿಮಗ್ ಬಿಟ್ಟಿದ್ದು ಸರ್ ಅದು.
ನಾವು
ನಾವು ನೋಡಿ ಸರ್, ಇದು ನಿಮ್ಮ ಸರ್ಕಾರ.
ಈಗ ನೋಡಿ, ಈಗ ಪ್ರಜಾಪ್ರಭುತ್ವದಲ್ಲಿ ನಾವು ನೀವು ಸ್ವಾಮಿ ಜನಸೇವೆ ಮಾಡಕ್ಕೆ ಹೌದಲ್ಲ? ಜನಪರ ಬಂದಿದೆ ಸ್ವಾಮೀಜಿಗಳು. ಎಫ್ I R ಆಗೋದು ಅವಶ್ಯ. ಅವರೇನು ಕಲ್ಲು ನೋ ವೈರಸ್ ಸೆಕೆಂಡ್, ಒಂದು ನಿಮಿಷ, ಅವ್ರೇನ್ ಕಲ್ಲು ಹೊಡೆದವರ?
ಆಯ್ತು, ಅದ್ರ ಬಗ್ಗೆ ವಿಚಾರಿಸ್ತೀವಿ. ಅಲ್ಲ, ವಿಚಾರಿಸಲ್ಲ.
ಅದು ಏನ್ ಮಾಡಿದ್ದಾರೆ?
ಆಯ್ತು, ಅದು ತನಿಖೆ
ನಮ್ ಜೊತೆ ಪಾದಯಾತ್ರೆ ಬಂದು ಎಫ್ I R ಹಾಕ್ತಾರೆ ಅಂದ್ರೆ
ಸರ್, ತನಿಖೆಯಲ್ಲಿ ಅದು ಏನಾಗುದು ಯಾವ ತರ
ತನಿಖೆ ಪ್ರಶ್ನೆ ಅಲ್ಲ. ಎಫ್ I R ಹಾಕಿದ್ದು ಮೊದಲನೇ ತಪ್ಪು. ನಮ್ಮ ಮೇಲೆ ಹಾಕಿ, ನಾವೇನ್ ಬೇಡದಲ್ಲ. ಅಮಾಯಕ ರೈತರ ಮೇಲೆ, ಸ್ವಾಮೀಜಿ ಮೇಲೆ ಎಫ್ I R ಮೊದಲನೇ ನಾನು ತೀವ್ರವಾಗಿ ಖಂಡಿಸ್ತೀವಿ ನಾವೆಲ್ಲ, ಅದು ತಪ್ಪು.
ನಾನು ಯಾಕೆ ಆಮರಣಾಂತ ಉಪವಾಸ ಅಂದ್ರೆ ನಮ್ಮ ಸಮಾಜಕ್ಕಾಗಿ, ಧರ್ಮಕ್ಕಾಗಿ. ಅವರೆಲ್ಲ ಮುಕ್ಕೋಟಿ ದೇವರುಗಳೊಳಗಿದ್ದಾರೆ ಅವರು. ಇವತ್ತು ಮಠಮಾನ್ಯಗಳು ಒಂದೇ, ದೇವಸ್ಥಾನಗಳು ಒಂದೇ. ನಿಮ್ಗಳಿಗೆ ನಿಮ್ಮ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದಿದ್ರೆ ಕೇಸ್ ಹಾಕ್ತಿರ್ಲಿಲ್ಲ ಅವರು. ಏನ ಇಲ್ಲಿ ಏನ್ ತಡಿಯಪ್ಪ, ಏನ್ ನೀವೇನ್ ಹೆದರ್ಬೇಡ್ರಿ.
ಅಲ್ಲ, ಹೆದರದ ಪ್ರಶ್ನೆ ಬರಲ್ಲ ಸರ್ ಈಗ.
ಇಲ್ಲಿ ಈಗ ಈಗ ಇಲ್ಲಿ ಹೇಳ್ತಿ ಕೇಳಿ, ನಿಮ್ ಸರ್ಕಾರ ನಿಮ್ ಸರ್ಕಾರದಾಗ ಇರ್ತಕ್ಕಂಥ ಎಲ್ಲಾ ಮಂತ್ರಿಗಳು ಹಂಗಿಲ್ಲ.
Sir, we are very serious This, sir. We are not tolerating this.
ಯಾರ ಪುಡಿ ಮ- ಮ- ಮಂತ್ರಿಗಳು ಯಾರು ಕೈ ಬಾಯಿ ಕಚ್ಚಿ ಸರಿಗಿಲ್ವಲ್ಲ, ಅವರುಗಳು ಇದನ್ನೆಲ್ಲ ಮಾಡ್ತಿರೋದು. ಅಂತ ಪಾಪಿಗಳನ್ನ ನೀವು ಮುಂದೆ ಬೆಳೆಯೋರು ಅಂತ ಬಗ್ಗೆ ಇಲ್ಲ. ನಿಮ್ಗೆ ಕೈ- ಕಾನೂನು ಕೈ ಕೊಟ್ಟಿದ್ದೀವಿ, ಅದನ್ನು ಉಳಿಸ್ಕೊಂಡು ಬೆಳೆಸಿ. ಇವತ್ತು ಕಂಪ್ಲೇಂಟ್ ಕೊಡ್ತಾರೆ, ನೀನು ಹೆಂಗ್ ಅರೆಸ್ಟ್ ಮಾಡ್ತಾರೆ ಸ್ವಾಮಿಗಳನ್ನ? ಈಗ ಸ್ವಾಮಿಗಳು ಎಲ್ಲಿಂದ ಬಂದವ್ರೆ? ಸಮಾಜ ಇದ್ರೆ ನಾವೆಲ್ಲ ಇಲ್ಲಿ ಇರೋದು, ನಾವು ಡೈಲಿ ಬರಕ್ ತಯಾರಾಗಿ ಅಂತ ಬಂದವ್ರೆ. ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಒಳಗೆ ನಮ್ಮ ಜಿಲ್ಲೆ ಒಳಗೆ ನಲವತ್ತು ಚಿಲ್ಲರೆ ಮಠಗಳು, ನಲವತ್ತು ಚಿಲ್ಲರೆ ಮಠಗಳು ಆ ಸ್ವಾಮಿಗಳೆಲ್ಲ ತಯಾರಾಗವ್ರೆ.
ಹೌದು, ನಿನ್ನೆ ಬಂದಿದ್ರು, ಸ್ಟೇಷನ್ಗೆ ಬಂದಿದ್ರು.
ಈಗ ನನ್ನ ಜಿಲ್ಲೆ ಒಳಗೆ ಮೂವತ್ತು ಲಕ್ಷ ಚಿಲ್ಲರೆ ಜನ ಅವ್ರೆ. ಆ ಜನ ನಮ್ಮನ್ನ, ನನ್ನಾಗ್ಲಿ, ಸುರೇಶ್ ಗೌಡನಾಗ್ಲಿ, ಕೃಷ್ಣಪ್ಪನಾಗ್ಲಿ, ಯಾರು ಎಲೆಕ್ಟೆಡ್ ಮೆಂಬರ್ಗಳು ಇದ್ದೀವಿ, ಸಾಯವರೆಗೂ ನಮ್ಮನ್ನ ಎಂ ಎಲ್ ಎ ಮಾಡವ್ರೆ. ಆ ಸೇ- ಆ- ಆ- ಆ ಸೇವೆ ಮಾಡೋದಕ್ಕೆ ಹೇಳಿ ನಾವೆಲ್ಲ ಹುಟ್ಟಿರೋದು, ನಮ್ಮನ್ನು ಮನುಷ್ಯರು ಮಾಡಿರೋದು. ಈಗ ತೊಂಬತ್ತು ಲಕ್ಷ ಜನದ್ದು ಅಲ್ಲ, ಮೂವತ್ತು ಲಕ್ಷ ಜನದ್ದು ನೇಮ್ಗಳು ಇರ್ತಾವ. ಇರೋದು ನಾವು ಏನು ನಮ್ಮನ್ನ ಬೆಳೆಸವ್ರಲ್ಲ, ಉಳ್ಸ್ಕೊಂಡು ಸಾಯ್ಬೇಕು ನಾವು.
ಒಂದ್ ನಿಮಿಷ, ಈ ಏನಾಗಿದೆ ನೋಡಿ, ನಾವು ನಿಮ್
ಈಗ ನಾನಾಗ್ಲಿ ಯಾರಾಗ್ಲಿ ಉಳಿಸ್ಕೊಂಡು.
Mister Shivanna, Sogadu Shivanna, and our district president, Mister Hebbaka Ravi, and uh, Mister Shant Kumar from Tiptur.
ಹುಡುಗರಿಗೆ
And uh, we came the, we, we gave a dele- we came to the delegation to the meet the superintendent of police, and we have given a memorandum to withdraw the cases, those who are filed on thirty-first of May, the farmers and the Swamijis, to withdraw the cases against them.
F I R ಹಾಕಿರೋದು ತಪ್ಪು, ವಾಪಸ್ ತಗೊಳ್ಳಿದ್ರೆ ನಾವು ಮನವಿ ಕೊಟ್ಟಿದ್ದೀವಿ.
So, so in that, we demanding the government immediately to withdraw the F I R against Swamijis and farmers.
T nine I G P ಅವರು ಬಂದಿದ್ದಾರೆ, ಅವ್ರಿಗೂ ನಾವು explain ಮಾಡಿದ್ದೀವಿ.
So that's what we are sitting in front of the S P office dharna. So police officers are requesting that we will talk with the government and we will try to close this F I Rs.
ಆಗ ಇವ್ರು ತಗೊಂಡು ಬಿಡಲ್ಲ. ಇದೇ ಸರ್ಕಾರ ಸರ್ಕಾರ ಅಂದ್ರೆ home minister ನಾವು ವಾಪಸ್ ತಗೊಳ್ಬೇಕು.
They are requesting us to leave the dharna and uh, please oblige with us.
ಇದು ನಮ್ಮ ಉದ್ದೇಶ ಅಂದ್ರೆ ಸಮಾಜ ಬೆಳೆಸಿ
So in this circumstance we are not obliging. Let them put it behind bars.
Swamiji ಮೇಲೆ F I R ವಾಪಸ್ ತಗೊಳ್ಳಿ ಒಂದೇ ಸಂಖ್ಯೆ.
We are ready to go to the jail. Thank you.